Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಒಂದಾಗೋಣವೇ ಭಾಗ 2. ಅವಳ ಮುಂದಿದ್ದ ವ್ಯಕ್ತಿ ಇವಳನ್ನೇ ನೋಡಿ ಬೆರಗಾದ. ಇಬ್ಬರಲ್ಲಿಯೂ ಆತಂಕ ಮನೆ ಮಾಡಿದ್ದ. ಫೋಟೋದಲ್ಲಿದ್ದ ಸೌರಭ್ನೆಲ್ಲಿ, ಈ ಸೌರಭ್ ಎಲ್ಲಿ? ಮನಸ್ಸಿನಲ್ಲಿಯೇ ಅಂದುಕೊಂಡಳು ನಿಧಿ. ಹುಡುಗಿ ಹುಡುಗನೇ ತನ್ನನ್ನು ರಿಜೆಕ್ಟ್ ಮಾಡಲಿ ಎಂದು ಹುಡುಗನಲ್ಲೇ ತಿಳಿಯದೆ ಹೇಳಿದ್ದು. ಇಬ್ಬರಲ್ಲೂ ಮೌನ ಆವರಿಸಿತು. ನೀವು ನೀಲ? ಅದು ನೀಲ ಅಲ್ಲ, ನಿಧಿ, ಉತ್ತರಿಸಿದಳು ನಿಧಿ. ಪ್ರತಿಯೊಂದನ್ನು 10 ಬಾರಿ ಯೋಚಿಸುತ್ತಿದ್ದವಳು ಇವತ್ತು ಹೇಗೆ ಯಾಮಾರಿಬಿಟ್ಟೆ? ಹೀಗಾಗಬಾರದಿತ್ತು ನಿಧಿ ಎಂದು ತನಗೆ ತಾನೇ ಮನಸ್ಸಿನಲ್ಲಿ ಬೈದುಕೊಂಡಳು. ದೂರದೃಷ್ಟಿ ಹೊಂದಿರುವ ನಿಧಿ ಒಬ್ಬ ಅಮಾಯಕನಿಗೆ ತನ್ನೆಲ್ಲ ಉಪಾಯವನ್ನು ಹೇಗೆ ಹೇಳಿಬಿಟ್ಟಳು? ಛೆ, ಹಿಂದೆ ಮುಂದೆ ನೋಡದೆ ಯೋಚಿಸದೆ ಹೇಳಿಬಿಟ್ಟನಲ್ಲ ಎಂದು ಕೈಕೈ ಹಿಚುಕಿದಳು. ನಾನೇನೋ ಸರಿ, ಅವನೇ ರಿಜೆಕ್ಟ್ ಮಾಡಲಿ ಅಂತ ಈ ರೀತಿಯ ಐಡಿಯಾ ಮಾಡಿದೆ. ಆದರೆ ಮಿಸ್ಟರ್ ನೀಟ್ ಮಿಸ್ಟರ್ ಟೈಮ್ ಈ ವೇಷದಲ್ಲಿ ಯಾಕೆ ಬಂದ? ಅಯ್ಯೋ, ಎಷ್ಟು ದೊಡ್ಡ ಎಡವಟ್ಟು ಮಾಡಿಕೊಂಡೆ, ಈಗ ಹೇಗೆ ಮಾತನಾಡಲಿ? ಶಿಟ್, ನಾನು ಇನ್ನೂ ಸ್ವಲ್ಪ ಜಾಗೃತವಾಗಿರಬೇಕಿತ್ತು ಎಂದೆಲ್ಲ ಯೋಚಿಸತೊಡಗಿದಳು. ಈಗ ಅವಳಲ್ಲಿ ಕಾಡುತ್ತಿದ್ದ ಏಕೈಕ ಪ್ರಶ್ನೆ ಎಂದರೆ ಸೌರಭ್ ಏಕೆ ಈ ರೀತಿ ಮಾಡಿದ? ಅವಳ ತಲೆಯಲ್ಲಿ ಬಲ್ಬ್ ಮತ್ತೊಮ್ಮೆ ಉರಿದು, ಬಹುಶಃ ಅವನು ನನ್ನಂತೆಯೇ ನಾನೇ ರಿಜೆಕ್ಟ್ ಮಾಡಲಿ ಅಂತ ಈ ರೀತಿ ಬಂದನಾ? ಒಂದೂ ಅರ್ಥವಾಗಿಲ್ಲ. ಅವನಲ್ಲಿಯೇ ಕೇಳುವುದು ಉಚಿತವೆಂದುಕೊಂಡಳು. ನೀವು ನನ್ನಂತೆಯೇ ಅಂದುಕೊಂಡು ಬಂದಿಲ್ಲ ತಾನೇ? ಕುತೂಹಲದಿಂದ ಕೇಳಿದಳು. ನೀವು ಫೋಟೋದಲ್ಲಿರುವುದಕ್ಕೂ ನಿಮ್ಮನ್ನು ಹೀಗೆ ನೋಡುವುದಕ್ಕೂ ತುಂಬ ವ್ಯತ್ಯಾಸವಿದೆ. ನಿಮಗೆ ನಾನೇ ಅಂತ ಗೊತ್ತಿದ್ದರೂ ಯಾಕೆ ನೀವು ಹೇಳಿಲ್ಲ ಎಂದು ಮಾತನ್ನು ಪ್ರಾರಂಭಿಸಿದಳು. ಅವನ ಮುಖವು ಪ್ರಾಯಶ್ಚಿತ್ತ ಪಡುವಂತೆ ಗೋಚರಿಸುತ್ತಿತ್ತು. ಅವನು ನೇರವಾಗಿ, ಎಲ್ಲ ಹೇಳ್ತೇನೆ, ಆದರೆ ಒಂದು ಪುಟ್ಟ ಮನವಿ. ಮೊದಲು ಇಲ್ಲಿಂದ ಹೊರಗಡೆ ಎಲ್ಲಾದರೂ ಹೋಗೋಣ್ವಾ? ಇಲ್ಲಿ ಕೂತು ನನ್ನ ತಲೆ ಹುಚ್ಚು ಹಿಡಿಯುವುದೊಂದು ಬಾಕಿ ಇದೆ. ಈ ಕಪಲ್ಸ್ ಮಧ್ಯೆ ಕೂರಲಾಗದೆ ಕಿವಿಗೆ ಬ್ಲೂಟೂತ್ ಹಾಕಿದ್ದೆ. ಕುರ್ಚಿಯಿಂದ ಎದ್ದವನೇ ಶಲ್ವಿ ಕೇಳಿದ. ಅದಕ್ಕೊಪ್ಪಿ ನಿಧಿ ಅವನನ್ನು ಹಿಂಬಾಲಿಸಿದಳು. ಅವಳಿಗೂ ಆ ಜಾಗದಿಂದ ಮುಕ್ತಿ ಬೇಕಿತ್ತು. ಕೆಫೆಯಿಂದ ಹೊರಗಡೆ ಸೌರಭ್ ನಿಲ್ಲಿಸಿದ್ದ ಕಾರಿನ ಕಡೆ ಇಬ್ಬರು ಹೋದರು. ನಿಧಿಳನ್ನು ಕಾರಿನಲ್ಲಿ ಕೂರಿಸಿ if you don't mind ಎಂದವ ವಾಶ್ರೂಮ್ ಕಡೆ ಹೊರಟ. ಕಾರಿನಲ್ಲಿ ಕೂತಿದ್ದ ನಿಧಿ ತಲೆಯಲ್ಲಿ ನೂರಾರು ಆಲೋಚನೆಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿತ್ತು. ಅಕ್ಕ ಹೇಳಿದ್ದೆಲ್ಲ ಸುಳ್ಳು, ನೀಟ್ನೆಸ್ ಇಲ್ಲ, ಏನೂ ಇಲ್ಲ, ಮನಂಗಟ್ಟಿ. ಮನೆಗೆ ಹೋಗಿ ವಿಚಾರಿಸ್ತೇನೆ ಅವಳನ್ನ. ಆದರೂ ಹೀಗೆ ನಾ ಯಾಮಾರಿದೆ? ಏಕೆ ಸೌರಭ್ನ ಕಂಡು ಹಿಡೀಲಿಕ್ಕೆ ಆಗ್ತಿಲ್ಲ?
ಅಕ್ಕ ಹೇಳಿದ ಪ್ರಕಾರ ಅವನಿಗೆ ಮೀಟಿಂಗ್ ಇತ್ತಲ್ವಾ? ಆದರೆ ಅವನಿಲ್ಲಿ ಒಬ್ಬನೇ ಕೂತಿದ್ದ? ಒಂದು ಅರ್ಥವಾಗ್ತಿಲ್ಲ. ಅವನನ್ನೇ ಕೇಳುವುದು ಸರಿ ಎಂದು ಅವನ ಬರುವಿಕೆಯ ದಾರಿಯನ್ನ ನೋಡತೊಡಗಿದಳು. ಕೆಲವು ನಿಮಿಷಗಳ ಬಳಿಕ ಸೌರಭ್ ಬಂದು ಕಾರನ್ನೇರಿದ. ನೋಡಿದವಳಿಗೆ ಆಶ್ಚರ್ಯ ಕಾದಿತ್ತು. ಫೋಟೋದಲ್ಲಿದ್ದವ ಪ್ರತ್ಯಕ್ಷವಾಗಿ ಕಣ್ಣ ಮುಂದೆ ಬಂದಂತೆ ಅನಿಸಿತು. ಬಿಳಿ ಬಣ್ಣದ ಶರ್ಟ್ ತೊಟ್ಟು ನೀಟಿದ್ದ. ಇನ್ನೊಬ್ಬ ಹೊಸಬರೆಂಬಂತೆ ಅವಳ ಕಣ್ಣಿಗೆ ಕಂಡ. ಅವನನ್ನು ನೋಡಿ ಕಣ್ಣನ್ನು ಹಿರಿದಾಗಿಸುತ್ತಾ ಅಲ್ಲೇ ಸ್ತಬ್ಧಳಾದಳು ನಿಧಿ. ಸೌರಭ್ ಅವಳ ಮುಖದ ಮುಂದೆ ಕೈಯಾಡಿಸಿದಾಗಲೇ ಅವಳು ವಾಸ್ತವಕ್ಕೆ ಬಂದಳು. ಅವನ ಸರಳತೆಗೆ ಮಾರು ಹೋಗಿದ್ದಳು ನಿಧಿ. ಅವರಿಬ್ಬರನ್ನೂ ಹೊತ್ತ ಕಾರು ಮುಖ್ಯ ರಸ್ತೆಯ ಕಡೆ ಚಲಿಸಿತು. ಅರ್ಧ ಗಂಟೆಯ ಅನಂತರ ಅವರಿಬ್ಬರೂ ಒಂದು ಸುಂದರವಾದ ಮತ್ತು ಶಾಂತವಾದ ಸ್ಥಳಕ್ಕೆ ತಲುಪಿದರು. ಕಾರನ್ನು ನಿಲ್ಲಿಸಿ ಅವರಿಬ್ಬರೂ ಕೆಳಗಿಳಿದರು. ಅನಂತರ ಅವರಿಬ್ಬರ ಮಾತುಕತೆ ಪ್ರಾರಂಭವಾಯಿತು. ಸೌರಭ್ ನಿಧಿಳ ಪ್ರಶ್ನೆಗಳಿಗೆ ಒಂದೊಂದಾಗಿಯೇ ಉತ್ತರಿಸಿದ. ನಾನು ನಿಮ್ಮನ್ನು ಇದೇ ಮೊದಲ ಬಾರಿಗೆ ನೋಡಿದ್ದು. ಅಂಕಲ್ ಫೋಟೋ ಕಳಿಸಿದ್ರು, ಆದರೂ ನಾನು ನೋಡುವ ಗೋಜಿಗೆ ಹೋಗಿಲ್ಲ. ನನಗೆ ಈ ಮದುವೆಯೆಲ್ಲ ಇಷ್ಟವಿಲ್ಲ. ನನ್ನನ್ನು ಚಿಕ್ಕ ವಯಸ್ಸಿನಿಂದ ನೋಡಿಕೊಂಡವರು ಅಂಕಲ್. ಹಾಗಾಗಿ ಅವರ ಮಾತಿಗೆ ಬೆಲೆ ಕೊಡಲೆಂದೇ ನಿಮ್ಮನ್ನು ಭೇಟಿಯಾಗಲು ಒಪ್ಪಿದ್ದು. ನಾನು ಪ್ರೀತಿ ಪ್ರೇಮದಿಂದ ತುಂಬ ದೂರ ಉಳಿಯುತ್ತೇನೆ. ನನಗೆ ಕೆಲಸ ಮಾಡುವುದೆಂದರೆ ತುಂಬ ಇಷ್ಟ. ನನಗೆ ವಿದೇಶದಲ್ಲಿ ಸೆಟಲ್ ಆಗುವುದೆಂದರೆ ತುಂಬ ಇಷ್ಟ. ಆದರೆ ಏನು ಮಾಡಲಿ, ಅವಕಾಶ ಸಿಗ್ತಾ ಇಲ್ಲ. ಆದರೆ ಇಂದಲ್ಲ ನಾಳೆ ಸಿಗದೆ ಅಂತ ನಂಬಿಕೆ ಇದೆ. ಅದಕ್ಕಾಗಿ ನಾನೇನು ಮಾಡಲು ಹಿಂದೆ ಮುಂದೆ ನೋಡಲ್ಲ. ಯಾಕಂದರೆ ಅದು ನನ್ನ ಡ್ರೀಮ್. ಅದಕ್ಕಾಗಿ ನಾನು ಈ ಮದುವೆ ಎನ್ನುವ ವಿಷಯದಿಂದಲೇ ದೂರ ಕಾಯ್ದುಕೊಂಡಿದ್ದೇನೆ. ನಾನು ಯಾವಾಗಲೂ ಹುಡುಗಿಯರು ಅಂದರೆ ಕೇವಲ ಶಾಪಿಂಗ್ ಮಾಡುವವರೆಂದುಕೊಂಡಿದ್ದೆ. ಆದರೆ ನೀವು ಆ ತರಹದವರಲ್ಲ ಅಂತ ನೀವು 500ರ ನೋಟು ಕೊಟ್ಟಾಗಲೇ ಗೊತ್ತಾಗಿದ್ದು ಎಂದು ದೀರ್ಘವಾದ ಉತ್ತರವನ್ನು ಮುಗಿಸಿದ. ಇದನ್ನೆಲ್ಲ ಇವ ಯಾವಾಗ ನೋಡಿದ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು. ಮತ್ತೆ ಅವಳು ಉತ್ತರಿಸಿದಳು. ಸೊ ಹಾಗಾದರೆ ನಾನು ನೀವು ಯೋಚಿಸೋದು ಒಂದೇ ತರಹ ಆಯಿತು ಅಂತ ಇಟ್ಕೊಳ್ಳಿ. ನೀವೇ ರಿಜೆಕ್ಟ್ ಮಾಡಲಿ ಅಂತ ನಾನು, ನಾನೇ ರಿಜೆಕ್ಟ್ ಮಾಡಲಿ ಅಂತ ನೀವು, ಸರಿ ಹೋಯಿತು ಎಂದು ನಕ್ಕಳು. ನಿಮಗೆ ಇವತ್ತು ಮೀಟಿಂಗ್ ಇತ್ತಂತೆ ಇಲ್ವಾ? ಆನ್ಲೈನ್ ಮೀಟಿಂಗ್ ಎಂದು ಚುಟುಕಾಗಿ ಉತ್ತರಿಸಿದ. ನಿಧಿ, ಇವತ್ತು ಯಾಕೋ ನಿನ್ನ ಟೈಮ್ ಸರಿಯಾಗಿಲ್ಲ. ಎಷ್ಟು ಚಿಕ್ಕ ವಿಷಯ ನಿನ್ನ ತಲೆಗೆ ಹೊಕ್ಕುತ್ತಿಲ್ಲ ಹೇಗೆ ಎಂದು ಮನಸ್ಸಿನಲ್ಲಿಯೇ ಯೋಚಿಸತೊಡಗಿದಳು. ಪುಟ್ಟ ನಗುವೊಂದನ್ನು ಬೀರಿದಳು. ಅದಕ್ಕೆ ಪ್ರತಿಯಾಗಿ ಅವನು ನಕ್ಕನು. ಮುಂದೆ ಅವರಿಬ್ಬರ ಮಾತು ಮುಂದುವರೆದು ಹೊರಡಲು ಅನುವಾದರು ಇಬ್ಬರು. ಈ ಬಾರಿ ನಿಧಿ, ನಾನೇ ಮನೆಗೆ ಹೋಗ್ತೇನೆ, ನಿಮಗೆ ತೊಂದರೆ ಬೇಡ ಎಂದಳು. ಅದಕ್ಕವನು, 2 ರೂಪಾಯಿಗೂ ಸಖತ್ ಪವರ್ ಇದೆ ಅಂತ ಗೊತ್ತು, ಆದರೆ ಈಗ ಅದನ್ನು ನಂಬಿದ್ರೆ ನೀವಿಲ್ಲೇ ಉಳಿಯೋದಂತೂ ಗ್ಯಾರಂಟಿ ಎಂದ. ಅವಳಿಗೂ ಅದುವೇ ಸರಿ ಎನಿಸಿ ಅವನೊಂದಿಗೆ ಕಾರಿನಲ್ಲಿ ಹೊರಡಲು ಒಪ್ಪಿಗೆ ಸೂಚಿಸಿದಳು. ಕಾರು ನಿಧಿ ಮನೆಯ ಪಕ್ಕದ ರಸ್ತೆಯ ಮುಂದೆ ನಿಂತಿತ್ತು. ನಿಧಿ ಕೆಳಗಿಳಿದು ಬಾ ಎಂದು ಹೇಳಿ ಹೊರಟಾಗ ತಡೆದವನೇ ಕೇಳಿದ, ಒಂದು ವೇಳೆ ಮನೆಯಲ್ಲಿ ಕೇಳಿದ್ರೆ ಏನು ಹೇಳ್ತೀರಾ? ಒಪ್ಪಿಗೆ ಅಂತಲ್ಲ ಅಥವಾ ರಿಜೆಕ್ಟ್? ಪ್ರತಿಯಾಗಿ ನಕ್ಕವಳೆ, ನಾಳೆ ಹೇಳ್ತೇನೆ, ಒಂದು ವೇಳೆ ನಿಮ್ಮ ಹತ್ರ ಕೇಳಿದ್ರೆ ನೀವೇನು ಹೇಳ್ತೀರಿ ಎಂದು ಹೇಳಿ ಮನೆ ಕಡೆ ಹೆಜ್ಜೆಯನ್ನಿಟ್ಟಳ. ಅದಕ್ಕವನು, ನಂಗೆ ಓಕೆ ಮನಸ್ಸಿನಲ್ಲಿಯೇ ಅಂದ. ಮತ್ತೆ ಸೌರಭ್ ಕೆಲಸದ ಕಡೆ ಹೊರಟ. ನಿಧಿ ಮನೆಯತ್ತ ಹೆಜ್ಜೆ ಇಡುತ್ತಿದ್ದಂತೆ ನಂದಿತಾ ಹಾಗೂ ಮಂಜುನಾಥರವರು ಅವಳನ್ನು ಸುತ್ತುವರಿದರು. ಏನಾಯ್ತು ನಿಧಿ, ಹುಡುಗ ಓಕೆನಾ? ನನಗೆ ತುಂಬ ಸುಸ್ತಾಗಿದೆ ಎಂದಷ್ಟೇ ಹೇಳಿ ಅಲ್ಲಿಂದ ಜಾರಿದಳು. ತನ್ನ ಕೋಣೆಯೊಳಗೆ ಹೊಕ್ಕಿ ಬಾಗಿಲನ್ನು ಭದ್ರಪಡಿಸಿ ಬಾಗಿಲಿಗೆ ಒರಗಿದವಳು ಇಂದು ನಡೆದ ಭೇಟಿಯ ಸಿಹಿ ಕ್ಷಣಗಳನ್ನು ನೆನೆದು ನಾಚಿಕೆಯಿಂದ ಮುಖವನ್ನು ಮುಚ್ಚಿದಳು. ಅನಂತರ ಕೋಣೆಯಿಂದ ಹೊರಗೆ ಬಾರಲೇ ಇಲ್ಲ. ನಿಂತಲ್ಲಿ ಕೂತಲ್ಲಿ ಸೌರಭ್ ಗೋಚರಿಸುತ್ತಿದ್ದ. ಒಂದು ಭೇಟಿಯ ಪ್ರಭಾವ ತುಂಬ ಜೋರಾಗಿಯೇ ಇತ್ತು. ಹೊರಗಿನಿಂದ ನಂದಿತಾ ಊಟಕ್ಕೆ ಬಾ ಎಂದಾಗ ಹಸಿವಿಲ್ಲ ಎಂದಳು. ಬಹುಶಃ ಪ್ರೀತಿಯಲ್ಲಿ ಹೊಟ್ಟೆ ತುಂಬಿರಬೇಕೇನೋ, ನಿದ್ದೆಗೂ ಇವಳ ಪ್ರೀತಿಯನ್ನು ಭಂಗ ಮಾಡಲು ಇಷ್ಟವಿಲ್ಲವೇನೋ. ಅದು ಇವಳ ಬಳಿ ಸುಳಿಯಲಿಲ್ಲ. ಹಾಗೆಯೇ ಆ ದಿನ ನಡೆದ ಘಟನೆಗಳನ್ನು ಒಂದೊಂದಾಗಿಯೇ ನೆನಪು ಮಾಡಿಕೊಳ್ಳುತ್ತಾ ಅತ್ತಿಂದಿತ್ತ ಹೊರಳಾಡಿ ಸಮಯ ಕಳೆದಳು. ರಾತ್ರಿಯ ಕತ್ತಲು ಮೆಲ್ಲನೆ ಸರಿದು ಬೆಳಗಿನ ಸೂರ್ಯನ ಕಿರಣಗಳು ಬರಮಾಡಿಕೊಂಡವು. ತನ್ನೆಲ್ಲ ಸಿಹಿ ಕ್ಷಣಗಳನ್ನು ಬದಿಗಿಟ್ಟು ದಿನನಿತ್ಯದ ಕಾರ್ಯಗಳನ್ನು ಮುಗಿಸಿ ಎಂದಿಗಿಂತ ಬೇಗ ಆಫೀಸ್ಗೆ ಹೋದಳು. ನಂದಿತಾಳ ಪ್ರಶ್ನೆಗಳ ಪ್ರಹಾರದಿಂದ ತಪ್ಪಿಸಿಕೊಳ್ಳುವ ಮಾರ್ಗವಿದು. ಪಾಪ ನಮ್ಮ ನಿಧಿ ಪಾಡು ಆಫೀಸ್ನಲ್ಲಿಯೂ ಸರಿ ಇರಲಿಲ್ಲ. ಮನವನ್ನು ಕೇಂದ್ರೀಕರಿಸಲಾಗಲಿಲ್ಲ. ಅವನ ನೆನಪುಗಳು ಮತ್ತೆ ಮತ್ತೆ ಮಳೆ ಹನಿಯಂತೆ ಇವಳನ್ನು ಒದ್ದೆ ಮಾಡಲು ಕಾಯುತ್ತಿತ್ತು. ಅದನ್ನು ಗಮನಿಸಿದ ವೃಂದ, ಏನಿವತ್ತು ಮೊನ್ನೆ ರೀತಿಯದೇ ಮೂಡ್? ಮೊನ್ನೆ ಪರವಾಗಿಲ್ಲ, ಮೀಟ್ ಆಗ್ತೀಯ ಅಂತ ಹೇಟೇಟ್, ಹೀಗೇಕೆ ಈ ರೀತಿ ಮುಖ ಮಾಡ್ತಿದ್ದಿ ಗೊತ್ತಾಗ್ತಿಲ್ವಲ್ಲ? ಹಾಗೇನೂ ಇಲ್ಲ ಕಣೆ, ಸ್ವಲ್ಪ ಬ್ಯುಸಿ ಇದ್ದೆ, ನಿನ್ನೆಯ ಪೆಂಡಿಂಗ್ ವರ್ಕ್ ಮಾಡಬೇಕಲ್ಲ ಅಂತ ಬೇರೇನಿಲ್ಲ ಎಂದಳು. ವೃಂದಾಳಿಗೆ ನಿಧಿ ಹೇಳುತ್ತಿರುವುದು ಸುಳ್ಳು ಎಂದು ತಿಳಿದರೂ ಹೆಚ್ಚೇನೂ ಕೇಳದೆ ಅವಳ ಪಾಡಿಗೆ ಅವಳನ್ನು ಬಿಟ್ಟು ತನ್ನ ಕೆಲಸದೆಡೆಗೆ ಗಮನ ಕೊಟ್ಟಳು. ಹೇಗೋ ಆ ದಿನ ನಿಧಿ ಪಾಲಿನ 8 ಗಂಟೆಗಳು 80 ಗಂಟೆಗಳ ಅನುಭವವನ್ನುಂಟು ಮಾಡಿದ್ದ. ಅಲ್ಲಿಂದ ನೇರವಾಗಿ ಮನೆ ಕಡೆಗೆ ಹೊರಟಳು. ಅವಳು ಸ್ಕೂಟಿಯನ್ನು ಮನೆಯ ಮುಂದೆ ನಿಲ್ಲಿಸುವುದಕ್ಕೂ ಸೌರಭ್ನ ಕಾರು ಅಲ್ಲೇ ಬರುವುದಕ್ಕೂ ಸರಿಯಾಯಿತು. ಸೌರಭ್ ಕಿರುನಗು ಬೀರಿದರೂ ಪ್ರತಿಯಾಗಿ ನಗದೆ ಮನೆ ಸೇರಿದಳು ನಿಧಿ.
ಏನಾಯಿತು ಇವಳಿಗೆ ಎಂದು ಮನಸ್ಸಿನಲ್ಲಿಯೇ ನುಡಿದ ಸೌರಭ್. ಕೈಕಾಲು ಮುಖ ತೊಳೆದು ಬಂದಳು ನಿಧಿ. ಮನೆಯ ಹಾಲಿನಲ್ಲಿ ಮಂಜುನಾಥರವರು, ಸೌರಭ್ ಮತ್ತು ನಾಗರಾಜ್ ಅಂಕಲ್, ಸೌರಭ್ನ ಅಂಕಲ್ ಮಾತುಕತೆ ನಡೆಸುತ್ತಿದ್ದರು. ಅಲ್ಲೇ ಪಕ್ಕದಲ್ಲಿ ನಂದಿತಾಳು ನಿಂತಿದ್ದಳು. ನಿಧಿ ಅವರ ಮುಂದೆ ಕಾಫಿ ಕಪ್ಪಿನ ಟ್ರೇಯನ್ನು ಇಟ್ಟು ಕೋಣೆ ಸೇರಬೇಕೆನ್ನುವಾಗ ಮಂಜುನಾಥರವರ ಮಾತು ಅವಳನ್ನು ತಡೆಯಿತು. ನಿಧಿ, ನಿಶ್ಚಿತಾರ್ಥ ನಡೆಸಬಹುದಾ? ನಿನಗೇನಾದರೂ ಅಭ್ಯಂತರ ಇದೆಯಾ? ಒಮ್ಮೆಲೆ ಅವಳ ಜೀವ ಬಾಯಿಗೆ ಬಂದಂತಾಗಿ ಬೇಡ ಎಂದಳು. ಅಲ್ಲಿ ಸೇರಿದ್ದ ಎಲ್ಲರ ಮುಖದಲ್ಲೂ ಆಶ್ಚರ್ಯ ಉಂಟಾಯಿತು. ಸೌರಭ್ನ ಮುಖ ನೋಡಲಾಗಲಿಲ್ಲ. ಅನಂತರ ನಿಧಿ ನಂದಿತಾ ಎಡೆಗೆ ತಿರುಗಿ, ಭಾವನನ್ನ ಆದಷ್ಟು ಬೇಗ ಬರ್ಲಿಕ್ಕೆ ಹೇಳು ಎಂದು ಗಂಭೀರವಾಗಿ ನುಡಿದಳು. ನಂದಿತಾಗೆ ಭಯ ಒಂದೆಡೆಯಾದರೆ ಮತ್ತೊಂದೆಡೆ ಇವಳ ವರ್ತನೆ ಕಂಡು ಕೋಪವೂ ಉಕ್ಕಿ ಬರುತ್ತಿತ್ತು. ಪುನಃ ನಿಧಿ ಅಕ್ಕನ ಕಡೆ ನೋಡುತ್ತಾ ನಿಂತು ಬಿಟ್ಟಳು. ಮಂಜುನಾಥರವರು, ಯಾಕೆ ಬೇಡ ಅಂದೆ ಕೇಳಿದರು. ಅದಕ್ಕೆ ನಿಧಿ, ನಿಶ್ಚಿತಾರ್ಥ ಬೇಡ ಅಂದೆ, ಮದುವೆಯಲ್ಲ ಎಂದಾಗ ಸೌರಭ್ ಜೊತೆ ಎಲ್ಲರೂ ನಿಟ್ಟುಸಿರು ಬಿಟ್ಟು ನಕ್ಕರು. ಮುಜುಗರದಿಂದ ನಿಧಿ ಕೋಣೆ ಹೊಕ್ಕಳು. ಅವಳನ್ನು ನಂದಿತಾ ಹಿಂಬಾಲಿಸಿದಳು. ಸೌರಭ್ ನಿಧಿಳೊಂದಿಗೆ ಮಾತನಾಡಬೇಕೆಂದು ಹಿರಿಯರ ಒಪ್ಪಿಗೆ ಪಡೆದುಕೊಂಡು ಮನೆಯ ಮುಂದಿದ್ದ ಕಿರುದಾರಿಯತ್ತ ಇಬ್ಬರೂ ಹೆಜ್ಜೆಯನ್ನಿಟ್ಟರು. ಸೌರಭ್ ಮಾತನ್ನು ಪ್ರಾರಂಭಿಸಿದ. ನೀವು ಬೇಡ ಅಂದಾಗ ನನಗೆ ಒಮ್ಮೆಲೆ ಗಾಬರಿಯಾಗಿತ್ತು. ನೀವು ಮಾತಲ್ಲೇ ಶಾಕ್ ಕೊಡ್ತೀರಿ, ನಿಮ್ಮಿಂದ ಇನ್ನು ಜಾಗೃತವಾಗಿರಬೇಕು ನಾನು ಎಂದು ಹೇಳಿ ನಕ್ಕ. ಅವಳು ಪ್ರತಿಯಾಗಿ ನಕ್ಕಳು. ನಿಮ್ಮ ಹತ್ರ ಸ್ಕೂಟಿ ಇದೆಯಲ್ಲ, ಮತ್ತ್ಯಾಕೆ ನಿನ್ನೆ ಆಟೋದಲ್ಲಿ ಬಂದ್ರಿ? ನಾನು ನಿಮ್ಮ ಮೇಲೆಯೇ ಡಿಪೆಂಡ್ ಆಗುತ್ತಿದ್ದೇನೆ ಅಂತ ನಿಮಗೆ ಅನಿಸಿ ನನ್ನನ್ನು ರಿಜೆಕ್ಟ್ ಮಾಡಲಿ ಅಂತ ತುಂಟನಗು ಬೀರಿದಳು. ಅದ್ಸರಿ, ಎಲ್ಲವನ್ನೂ 10 ಸಲ ಯೋಚಿಸುವ ನೀವು ಆ ಭಿಕ್ಷುಕಿಗೆ ಹೇಗೆ 500 ರೂಪಾಯಿ ಕೊಟ್ರಿ? ಅವಳ ಕಣ್ಣಿನಲ್ಲಿ ಹಸಿವಿನ ನೋವು ಕಂಡಿತು. ಪಾಪ, ಆ ಮಗುವಿನ ಮುಖ ನೋಡಿ ವಾಕ್ಯ ಪೂರ್ಣಗೊಳಿಸಲಾಗದೆ ಅಲ್ಲೇ ನಿಲ್ಲಿಸಿದಳ. ಅನಂತರ ನಿಧಿ, ಊರಿನ ಕತೆ ಬಿಟ್ಟು ನಿಮ್ಮ ಬಗ್ಗೆ ಏನಾದರೂ ಹೇಳಿ, ನಿಮ್ಮ ಹವ್ಯಾಸ? ಒಂದು ವೇಳೆ ನಮ್ಮ ಮದುವೆಯಾದರೆ ನೀವು ನನ್ನ ಎರಡನೇ ಹೆಂಡತಿಯಾಗುತ್ತೀರಿ ಎಂದನು. ಆಶ್ಚರ್ಯದಿಂದ ನಿಧಿ ಅವನ ಮುಖವನ್ನು ದುರುದುರು ನೋಡತೊಡಗಿದಳು. ನನ್ನ ಮೊದಲ ಪತ್ನಿ ನನ್ನ ಕೆಲಸ, my work ಎಂದು ಕಿರುನಗು ಬೀರಿ, ನನಗೆ ವರ್ಕ್ ಮಾಡುವುದೆಂದರೆ ತುಂಬ ಇಷ್ಟ. ಅದು ವಿದೇಶದಲ್ಲಿ. ತುಂಬ ವರ್ಷದಿಂದ ಪ್ರಯತ್ನ ಮಾಡಿದೆ, ಮಾಡ್ತಿದ್ದೇನೆ, ಇನ್ನು ಮುಂದೆಯೂ ಮಾಡುವೆ. ಇದೇ ನನ್ನ ಪರಮ ಗುರಿ ಎಂದ. ನಿಧಿ, ನನಗೆ ವಿದೇಶಿ ವ್ಯಾಮೋಹವಿಲ್ಲ, ಆದರೆ ಸರಳವಾಗಿ ಇರಬೇಕು ಅನ್ನುವುದೊಂದೇ ಇಷ್ಟ ಎಂದು ಚುಟುಕಾಗಿ ನುಡಿದಳು.
ಅನಂತರ ಇಬ್ಬರೂ ಮಾತುಕತೆ ಮುಗಿಸಿ ಮನೆ ಕಡೆ ಹೆಜ್ಜೆಯನ್ನಿಟ್ಟರು. ಮನೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಅವರ ಮದುವೆ ಒಂದು ತಿಂಗಳ ನಂತರ ಎಂದು ನಿಶ್ಚಯವಾಯಿತು. ನಂದಿತಾ ಗಂಡನು ಊರಿಗೆ ಬರಲು ಮುಂದಾದರು. ಎಲ್ಲರೂ ಮದುವೆ ತಯಾರಿಯಲ್ಲಿ ನಿರತರಾದರು. ಮದುವೆಯ ತಯಾರಿಯಲ್ಲಿ ಎರಡೂ ಮನೆ ಮನಗಳು ಸೇರಲು ಕಾಯುತ್ತಿತ್ತು. ಬಾವಿ ವಧುವರರು ತಮ್ಮದೇ ಗುಂಗಿನಲ್ಲಿ ದಿನ ಕಳೆಯುತ್ತಿದ್ದರು. ವಧುವರರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅದು ಇದು ಎಲ್ಲವೂ ಒಂದೊಂದಾಗಿಯೇ ನೆರವೇರಿತು. ಜೊತೆಗೆ ಈಗಿನ ಹೊಸ ಟ್ರೆಂಡಿನಂತೆ ಹಳದಿ, ಬ್ರೈಡಲ್ ಶೋ ಎಲ್ಲವೂ ಆಚರಿಸಿಬಿಟ್ಟರು. ಅಂತೂ ಇಂತೂ ಮದುವೆಯ ದಿನವೂ ಬಂದು ಬಿಟ್ಟಿತು. ಸೌರಭ್ ವೆಡ್ಸ್ ನಿಧಿ ಎಂದು ಮದುವೆ ಸಭಾಂಗಣದಲ್ಲಿ ಹೆಸರನ್ನು ಲೈಟ್ಗಳ ಮೂಲಕ ಎದ್ದು ಕಾಣುವಂತೆ ಜೋಡಿಸಲಾಗಿತ್ತು. ಅವರಿಬ್ಬರ ಹೆಸರೇ ಮದುವೆಯ ರಂಗನ್ನೇರಿಸಿತ್ತು. ಸೌರಭ್ ಬಿಳಿ ಪಂಚೆ ಶರ್ಟ್ ತೊಟ್ಟು ಮದುಮಗನೆಂಬ ಪಾತ್ರಕ್ಕೆ ತಕ್ಕಂತೆ ತಯಾರಾಗಿ ಮದುವೆಯ ಶಾಸ್ತ್ರಗಳನ್ನೆಲ್ಲ ಒಂದೊಂದಾಗಿಯೇ ಮುಂದುವರಿಸಿದ. ಗೆಳತಿ ವೃಂದ ನಿಧಿ ತಯಾರಿಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ಇತ್ತ ನಿಧಿ ಕೆಂಪು ಬಣ್ಣದ ರೇಷ್ಮೆ ಸೀರೆಯನ್ನುಟ್ಟು ಸೀರೆಯ ಮೆರುಗನ್ನೇ ಹೆಚ್ಚಿಸಿದಳು. ಮೈತುಂಬ ಆಭರಣ, ಅವಳ ಕೈಗಳನ್ನು ಬಳೆಗಳು ಮುತ್ತಿಕೊಂಡಿದ್ದವು. ಕೈಗೆ ಹಚ್ಚಲಾಗಿದ್ದ ಮೆಹಂದಿ ಗಾಢವಾದ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಮದುವೆಗೆ ಬಂದವರೆಲ್ಲ ಗಂಡ ತುಂಬಾ ಪ್ರೀತಿಸ್ತಾನೆ ಎನ್ನುತ್ತಿದ್ದರು. ನಿಧಿ ಮುಜುಗರಕ್ಕೊಳಗಾಗಿ ಕೈಗಳಿಂದ ಮುಖ ಮುಚ್ಚಿಕೊಳ್ಳುತ್ತಿದ್ದಳು. ಅಂತೂ ಇಂತೂ ಮಂಜುನಾಥರವರ ಜವಾಬ್ದಾರಿ ಇಂದಿಗೆ ಮುಗಿಯುವುದರಲ್ಲಿತ್ತು. ಗಟ್ಟಿಮೇಳ ಗಟ್ಟಿಮೇಳ ಎನ್ನುತ್ತಿದ್ದಂತೆ ಸೌರಭ್ ಹೆಸರಿನ ತಾಳಿ ನಿಧಿ ಕುತ್ತಿಗೆಯನ್ನು ಸೇರಿತ್ತು. ಅವರಿಬ್ಬರ ಮನಸ್ಸು ಆ ತಾಳಿಯೊಂದಿಗೆ ಬಂದಿಯಾಗಿತ್ತು. ಯಾವುದೇ ವಿಘ್ನವಿಲ್ಲದೆ ಮದುವೆ ಸುಸೂತ್ರವಾಗಿ ನಡೆಯಿತು. ತಂದೆಯಾಗಿ ಮಗಳನ್ನು ಸರಿಯಾದ ದಾರಿಗೆ ಸೇರಿಸುವುದು ಅವರ ಕರ್ತವ್ಯ ಎಂದುಕೊಂಡಿದ್ದರು. ಅದರಂತೆಯೇ ಕನ್ಯಾದಾನ ಮಾಡಿ ಮುಗಿಸಿದರು. ಎರಡು ಮನಸ್ಸು ಮತ್ತು ಕುಟುಂಬಗಳು ಒಂದಾಗಿ ಬಿಟ್ಟವು. ನಿಧಿ ಸೌರಭ್ನ ಮನೆ ಪ್ರವೇಶಿಸಿದಳು. ಒಬ್ಬಂಟಿಯಾಗಿದ್ದವನ ಬದುಕಿಗೆ ಅರ್ಧಾಂಗಿನಿಯಾಗಿ, ಬಾಳ ಸಂಗಾತಿಯಾಗಿ ಅವನ ಬಾಳಿಗೆ ಆಗಮಿಸಿದಳು. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸಿ ತಾವೇ ಒಪ್ಪಿ ಆಯ್ಕೆ ಮಾಡಿಕೊಂಡಿದ್ದರಿಂದ ಅವರ ದಾಂಪತ್ಯ ಜೀವನ ಸುಖಕರವಾಗಿ ಮುಂದುವರಿಯಿತು. ಅವರ ಮಧ್ಯೆ ಪ್ರೀತಿಯೂ ತುಸು ಹೆಚ್ಚೇ ಇತ್ತು. ಮದುವೆಯ ಹೊಸತರಲ್ಲಿ ಇಬ್ಬರು ಹನಿಮೂನ್ಗೆಂದು ಡೆಲ್ಲಿ, ಮನಾಲಿ ಎಂದು ಅನೇಕ ಸ್ಥಳಗಳಿಗೆ ಭೇಟಿ ನೀಡಿದರು. ಈ ಸಮಯದಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಇನ್ನೂ ಹೆಚ್ಚು ತಿಳಿದುಕೊಂಡರು. ಅವರಿಬ್ಬರಲ್ಲಿಯೂ ಅನ್ಯೋನ್ಯತೆ ಇತ್ತು. ಇಬ್ಬರೂ ಸಮರ್ಪಕವಾಗಿ ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗುವಲ್ಲಿ ಯಶಸ್ವಿಯಾದರು. ಇಬ್ಬರಿಗೂ ಮದುವೆ ಜೀವನ ಹೊಸದು. ಆದರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರು ಪ್ರತಿ ಗಳಿಗೆಯಲ್ಲಿ ಜೊತೆಯಾಗಿರುತ್ತಿದ್ದರು. ಮನೆಗೆ ಬೇಕಾಗುವ ದಿನಸಿ ಸಾಮಗ್ರಿಯಿಂದ ಹಿಡಿದು ಬಿಲ್ಗಳನ್ನು ಪಾವತಿಸುವುದು, ವಾರಾಂತ್ಯದಲ್ಲಿ ಒಟ್ಟಿಗೆ ಸಿನಿಮಾ ನೋಡುವುದು ಅವರ ಜೀವನದ ಅವಿಭಾಜ್ಯ ಅಂಗವಾಗಿ ಹೋಯಿತು. ನಿಧಿ ಜೀವನದ ಹಾದಿ ಸರಿಯಾದ ಪಥದಲ್ಲಿ ಸಾಗುತ್ತಿತ್ತು. ಎಲ್ಲಿಯವರೆಗೆ ತಿಳಿಯದು.
ಸೌರಭ್ ಕೆಲಸದಲ್ಲಿ ಬ್ಯುಸಿಯಾದಾಗ ನಿಧಿ ಬೇರೆಲ್ಲ ಕೆಲಸವನ್ನು ತಾನೇ ಕೈಗೆತ್ತಿಕೊಳ್ಳುತ್ತಿದ್ದಳು. ತನ್ನ ಕೆಲಸಕ್ಕೆ ವಿದಾಯ ಹೇಳಿ ಮನೆಯ ಕಡೆ ಹೆಚ್ಚಿನ ಗಮನ ಕೊಡತೊಡಗಿದಳು. ಆದರದು ಸೌರಭ್ಗೆ ಸುತರಾಂ ಇಷ್ಟವಿರಲಿಲ್ಲ. ಅವನ ಪ್ರಕಾರ ಹೆಣ್ಣು ಮದುವೆಯ ನಂತರವೂ ಸ್ವಂತ ಕಾಲಲ್ಲಿ ನಿಂತು ಯಾರ ಹಂಗಿಲ್ಲದೆ ಬದುಕಬೇಕು. ಈ ಕಾರಣಕ್ಕಾಗಿ ನಿಧಿ ಗಂಡನ ಮಾತಿಗೊಪ್ಪಿ ಪುನಃ ಕೆಲಸಕ್ಕೆ ಸೇರಿಕೊಂಡಳು. ಮುಂದೆ ಒಂದು ದಿನ ಅವನ ಈ ಮಾತುಗಳೇ ಅವಳ ಬದುಕಿಗೆ ಸ್ಫೂರ್ತಿ ತುಂಬಲಿತ್ತು. ಕೆಲವೊಮ್ಮೆ ಕೆಟ್ಟ ವ್ಯಕ್ತಿಗಳು ಬದುಕಿನಲ್ಲಿ ಒಳ್ಳೆಯ ಅನುಭವಗಳನ್ನು ನೀಡುತ್ತಾರೆ ಎಂಬ ಮಾತು ಅಕ್ಷರಶಃ ನಿಜವಾಗುವುದರಲ್ಲಿತ್ತು. ಅದಕ್ಕೆಲ್ಲ ಸರಿಯಾದ ಸಮಯ ಬರಬೇಕಿತ್ತು. ಮದುವೆಯಾಗಿ 2 ತಿಂಗಳು ಕಳೆದಿತ್ತು. ಹೀಗೆಯೇ ಒಂದು ದಿನ ದಂಪತಿಗಳಿಬ್ಬರು ರಜೆಯ ದಿನದಲ್ಲಿ ಒಟ್ಟಿಗೆ ಕೂತು ಮನೆಯಲ್ಲೇ ಕಾಲ ಕಳೆಯುತ್ತಿದ್ದರು. ನಿಧಿ ಸೌರಭ್ಗೋಸ್ಕರ ಏನೋ ವಿಭಿನ್ನವಾದ ಖಾದ್ಯದ ತಯಾರಿಯಲ್ಲಿ ನಿರತಳಾಗಿದ್ದಳು. ಸೌರಭ್ ಎಂದಿನಂತೆಯೇ ಲ್ಯಾಪ್ಟಾಪ್ ಮತ್ತು ಬ್ಲೂಟೂತ್ ಕಿವಿಗಿರಿಸಿ ತನ್ನದೇ ಕಾಯಕದಲ್ಲಿ ಮಗ್ನನಾಗಿದ್ದ. ಇವತ್ತೇಕೋ ನಿಧಿಳ ತಲೆಯಲ್ಲೊಂದು ತುಂಟತನ ನರ್ತಿಸುತ್ತಿತ್ತು. ಅದನ್ನು ತಕ್ಷಣವೇ ಕಾರ್ಯರೂಪಕ್ಕೆ ತರುವ ಪ್ರಯತ್ನಕ್ಕಿಳಿದಳು. ಸೌರಭ್ಗೆ ತಿಳಿಯದಂತೆ ಅವನ ಬಳಿ ಬಂದು ಕಿವಿಗೆ ನವಿಲುಗರಿಯಿಂದ ಕಚಗುಳಿ ನೀಡುತ್ತಿದ್ದಳು. ಮೀಟಿಂಗ್ನಲ್ಲಿದ್ದ ಕಾರಣ ಅವನು ಅದನ್ನು ವಿರೋಧಿಸಲಾಗದೆ ಎಲ್ಲವನ್ನೂ ಸಹಿಸಿಕೊಂಡಿದ್ದ. ಆಗಲೇ ಒಲೆಯ ಮೇಲಿದ್ದ ಕುಕ್ಕರ್ ಕೂಗಿಕೊಂಡಿದ್ದ. ಅದರತ್ತ ನಿಧಿ ಧಾವಿಸಿ ಒಲೆಯನ್ನು ಆರಿಸಿ ಆ ಕಡೆ ನೋಡಿದಾಗ ಸೌರಭ್ ಅಲ್ಲಿರಲಿಲ್ಲ. ಅಕ್ಕಪಕ್ಕ ನೋಡಿದಳು, ಅವನ ಪತ್ತೆಯೇ ಇರಲಿಲ್ಲ. ಎಲ್ಲಿ ಹೋದ ಎಂದು ಯೋಚಿಸುತ್ತಿರುವಾಗ ಹಿಂದಿನಿಂದ ಬಂದ ಕೈಗಳು ಅವಳನ್ನು ಬಂಧಿಸಿದ್ದ. ಒಮ್ಮೆಲೆ ಎದೆ ಬಡಿತ ಜೋರಾಯಿತ. ಅವಳ ಕಿವಿಯ ಬಳಿ ಮೊಗ ತಂದವನೇ, ಯಾಕೆ ಪ್ರತಿ ಸಾರಿ ನಿನಗೇನೆ ತುಂಟತನ ಮಾಡುವ ಮನಸ್ಸಾಗುವುದಾ ಎಂದಾಗ ಅವಳ ಎದೆ ಬಡಿತ ಇನ್ನಷ್ಟು ತೀವ್ರವಾಯಿತು. ಅವನು ಅವಳನ್ನು ಇನ್ನಷ್ಟು ಸಮೀಪಿಸಿ ಮತ್ತಿನ್ನೇನನ್ನೋ ಹೇಳ ಹೊರಟಾಗ ಸೌರಭ್ ಫೋನ್ ರಿಂಗ್ ಅನಿಸಿದ. ಹಿಡಿತವನ್ನು ಸಡಿಲಗೊಳಿಸಿ ಫೋನಿನತ್ತ ಧಾವಿಸಿದವನೇ, ಇದು ಈಗಲೇ ಪಡೆದುಕೊಳ್ಳಬೇಕಿತ್ತ ಎಂದಾಗ ನಿಧಿ ಕಿರುನಗು ಬೀರಿ ಅಡಗೆ ಮನೆ ಪ್ರವೇಶಿಸಿದಳು. ಸೌರಭ್ ಫೋನಿನಲ್ಲಿ ಮಾತು ಮುಗಿಸಿ ನಿಧಿಳ ಬಳಿ ಬಂದವನ ಮುಖದಲ್ಲಿ ಮಂದಹಾಸ ಎದ್ದು ಕಾಣುತ್ತಿದ್ದ. ಅವಳು ಕೇಳುವ ಮುನ್ನವೇ ಇವನೇ, ನನಗೆ ಪ್ರಮೋಷನ್ ಸಿಕ್ಕಿದೆ, ನೀನು ನನ್ನ ಬದುಕಿಗೆ ಬಂದ ಮೇಲೆ ಒಂದರ ಮೇಲೊಂದು ಶುಭ ಸುದ್ದಿ ಬರುತ್ತಿದೆ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದ. ನಿಧಿಳ ಸಂತೋಷಕ್ಕೂ ಪಾರವಿರಲಿಲ್ಲ. ಗಂಡನ ಗೆಲುವು ಹೆಂಡತಿಯ ಗೆಲುವೆ. ಬೇಗ ಬೇಗ ಊಟ ಮುಗಿಸಿ ಅದೇ ಖುಷಿಯಲ್ಲಿ ಅವತ್ತು ಹೊಸದೊಂದು ಸಿನಿಮಾ ನೋಡಲು ಹೋಗುವ ಪ್ಲಾನ್ಗೆ ಮುಂದಾದರು. ನಿಧಿ ಸೌರಭ್ ಇಬ್ಬರು ಅವರವರ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸುತ್ತಿದ್ದರು. ಹೀಗೆಯೇ ಮದುವೆಯ ಪವಿತ್ರ ಬಂಧನಕ್ಕೆ ಅರ್ಧ ವರ್ಷದ ತುಂಬುವ ಸಂಭ್ರಮ.
ನಿಧಿ ಗಂಡನಿಗಾಗಿ ಹೊಸ ವಾಚನ್ನು ಉಡುಗೊರೆಯಾಗಿ ನೀಡಲು ತಯಾರಾಗಿದ್ದಳು. ಆ ವಾಚಿನಲ್ಲಿ ವಿಭಿನ್ನವಾಗಿ SN ಎಂದು ನಮೂದಿಸಿದ್ದಳು. ಎಂದೆಂದಿಗೂ ಸೌರಭ್ ನಿಧಿ ಸಮಯದೊಂದಿಗೆ ಒಟ್ಟಿಗೆ ಸಾಗಬೇಕೆಂದು ಅದನ್ನು ಕೊಡಲು ಮುಂದಾಗಿದ್ದಳು. ಆದರೆ ಆ ದಿನ ರಾತ್ರಿ ಗಂಟೆ 10 ಕಳೆಯುತ್ತಿದ್ದರೂ ಸೌರಭ್ ಮನೆ ಸೇರಿರಲಿಲ್ಲ. ನಿಧಿಲಲ್ಲಿ ಆತಂಕ ಮನೆ ಮಾಡಿತು. ಕರೆ ಸಂಪರ್ಕಿಸಲು ಪ್ರಯತ್ನ ಪಟ್ಟು ವಿಫಲವಾದಳು. ಬೇರೆ ದಾರಿ ಇಲ್ಲದೆ ಅವನ ಬರುವಿಕೆಗಾಗಿ ಕಾದು ಕುಳಿತಳು. ಸ್ವಲ್ಪ ಸಮಯದ ಅನಂತರ ಸೌರಭ್ ಮನೆ ಸೇರಿದಾಗ ನಿಧಿ ಮುಖದಲ್ಲಿದ್ದ ಆತಂಕ ಮಾಯವಾದರೆ ಸೌರಭ್ ಮುಖ ಕಾಂತಿ ಕಳೆದುಕೊಂಡಿದ್ದ. ಬಹುಶಃ ಕೆಲಸದ ಒತ್ತಡದಿಂದ ತುಂಬಾ ಸುಸ್ತಾಗಿರಬೇಕೆಂದುಕೊಂಡು ಜಾಸ್ತಿ ಏನೂ ಕೇಳದೆ ಅವನು ಸ್ನಾನ ಮುಗಿಸಿ ಬಂದ ಮೇಲೆ ಇಬ್ಬರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಆಗಲೂ ಸೌರಭ್ನಿಂದ ಒಂದು ಮಾತು ಹೊರಬರಲಿಲ್ಲ. ನಿಧಿ ತಾನಾಗಿಯೇ ಮಾತಿಗಿಳಿದರೂ ಅವನೇನೋ ಕಳೆದುಕೊಂಡಂತೆ ಮಂಕಾಗಿದ್ದ. ನಾಳೆ ಮಾತನಾಡುವುದೇ ಸರಿ ಎಂದು ನಿಧಿ ಅವನನ್ನು ಅವನ ಪಾಡಿಗೆ ಬಿಟ್ಟಳು. ಇಂದಿನ ಮೌನ ಬಿರುಗಾಳಿ ಬರುವುದರ ಮುನ್ಸೂಚನೆಯಾಗಿತ್ತು. ನಾಳಿನ ದಿನ ಇಬ್ಬರ ಬದುಕಿನ ಪಥ ಬದಲಾಗುವುದರಲ್ಲಿತ್ತು. ಅವರಿಬ್ಬರ ಬದುಕಿನ ದಾರಿ ಯಾವುದೇ ಟ್ರಾಫಿಕ್ ಇಲ್ಲದ ಹೆದ್ದಾರಿಯಂತೆ ಬಹಳ ವೇಗವಾಗಿ ಸಾಗುತ್ತಿತ್ತು. ಆದರೆ ಯಾರಿಗೆ ಗೊತ್ತಿತ್ತು, ಗುರಿ ತಲುಪಬೇಕಿದ್ದರೆ ಅನೇಕ ತಿರುವುಗಳನ್ನು ದಾಟಿಯೇ ಮುಂದೆ ಸಾಗಬೇಕು ಎಂದು. ಬದುಕೆಂಬುದು ನೇರ ಮಾರ್ಗವಲ್ಲ, ಅನೇಕ ತಿರುವುಗಳನ್ನು ಹೊಂದಿದ ಪ್ರಯಾಣ. ಮುಂದೆ ಅವರಿಬ್ಬರ ಜೀವನದಲ್ಲಿ ಏನೆಲ್ಲ ನಡೆಯಲಿದೆ? ಮುಂದೆ ಹೇಗೆ ಇವರಿಬ್ಬರು ಬೇರೆಯಾಗುತ್ತಾರೆ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುವುದು. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.